ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ರೀ ಸರ್, ಹೇಳಿ ಸರ್.
ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಹಾಂ, ನಮಗೊಂದು Force Toofan ಗಾಡಿ ಕಳ್ಸಿಕೊಡಿದ್ರಲ್ಲ, ಜೀಪು ಸೇಲ್ಗಿದೆ ಅಂತ.
ಹೌದು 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 ಸರ್, ಹೌದು ಸರ್.
ಏನೈತ್ರಿ ಸರ್ ಮಾಡಲು?
ಅದು ಮಾಡಲು ಟೂ ತೌಸಂಡ್ ಫೋರ್ಟೀನ್ ಸರ್.
ಎರಡು ಸಾವಿರದ ಹದಿನಾಲ್ಕು ಐತ್ರಿ ಮಾಡಲು?
ಹೌದು ಹೌದು ಸರ್.
ಓಕೆ ಸರ್, ತಾವು ಓನರ್ ಎಷ್ಟಾಗಿದ್ರಿ ಸರ್ ಗಾಡಿಗೆ?
ಓನರ್ ಸೆಕೆಂಡ್ ಓನರ್ ಸರ್.
ನೀವು ಸೆಕೆಂಡು, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗ್ ಎಲ್ಲ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ಅದು ಮೂರು ಲಕ್ಷ ಚಿಲ್ಲರೆ ಸರ್, ಚೇಂಜ್.
ಮೂರು ಮೂರು ಲಕ್ಷ ಚಿಲ್ಲರೆ ಹೊಡೈತ್ರಿ ರನ್ನಿಂಗ್?
ಹೌದು ಹೌದು ಸರ್.
ಹಾಂ, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡ್ರಿ ಸರ್? ಫ್ರಂಟ್ ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರು?
ನಾಲ್ಕು ಫ್ರಂಟು ಬ್ಯಾಕು ಎರಡು ಎರಡೂ ಸೀಲ್ ಸರ್.
ಹಾಂ ರೀ.
ನಾಲ್ಕು ಟೈರ್ ಸೀಲ್ ಟೈರ್ ಇದೆ ಸರ್. ಫ್ರೆಶ್ ಸೀಲ್, ಹೌದು ಸರ್.
ಸೀಲ್ಡ್ ಐತ್ರಿ? ಓಕೆ, ಸ್ಟೆಪ್ನಿ ಐತಲ್ಲ ರೀ ಸರ್ ಗಾಡಿಗೆ?
ಸ್ಟೆಪ್ನಿ ಐತೆ ಸರ್, ಐತೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿರಿ sir?
Sir, body condition well ಅದ ಸರ್, ವೆಲ್ ಕಂಡೀಷನು.
ಹಾಂ ರೀ.
ಮತ್ತು ಇಂಜನ್ ಸ್ಮೂತ್ ಇಂಜನ್ ಸರ್, ಏನಿಲ್ಲ, ಒಂದು ಗಾಡಿ.
ಹಾಂ ರೀ ಸರ.
ಒನ್ ಹ್ಯಾಂಡ್ ಮೇಲೆ ನಡ್ದಿನ ಗಾಡಿ ಇದೆ ಸರ್ ಅದು. ಯಾರೂ ಓಡ್ಸಂಗಿಲ್ಲ, ಓನ್ಲಿ ನಾವು ನಾನು ಒಬ್ಬನೇ ಓಡ್ಸಂಗಿದ್ದೀನಿ ಆ ಗಾಡಿ.
ಓಕೆ, ಓನರ್ ಎಷ್ಟಾಗಿದ್ರಿ ಅಂದ್ರಿ?
ನಾನು ನಾನು ಸೆಕೆಂಡ್ ಓನರ್ ರೀ ಸರ್.
ಓಕೆ, ನಿಮ್ಮ ಕೈ ಮುಟ್ಟೆ ಇಷ್ಟೇ ಹೊಡೈತ್ರಿ ಗಾಡಿ, ಯಾರಿಗೂ ಕೊಟ್ಟಿಲ್ಲ ನೀವು ಗಾಡಿ?
ಯಾರಿಗೂ ಕೊಟ್ಟಿಲ್ಲ ಸರ್.
ಓಕೆ ಸರ್, ಗಾಡಿಗೆ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಐತ್ರಿ ಸರ್ ಅವಾಗ ಎಫ್ ಸಿ ಇನ್ಸೂರೆನ್ಸ್ ಎರಡು ಕೂಡ?
Okay okay. ಇನ್ಸೂರೆನ್ಸ್ನು fresh insurance sir, insurance fresh ಇದೈತೆ.
ಓಕೆ.
ಹ್ಞೂ.
ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರ್ತೈತೆ ರೀ. ವೈಟ್ ಬೋರ್ಡ್ ಅಲ್ಲ ರೀ ಇದು?
White board sir, white board.
Okay sir, ನಿಮ್ಮ ಕಡೆಯಿಂದ ಏನಾರ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ ವೆಹಿಕಲ್ಗೆ?
Extra fitting door visor, wheel cover, bumper, carrier, ಒಳಗೆ ಸೌಂಡ್ ಸಿಸ್ಟಮ್, ಸಬೂಫರ್.
ಸಬ್ ಹಾಕ್ಸಿದ್ರಾ?
ಹೌದು ಸರ್.
Will cap, bumper.
ಹ್ಞೂ.
ಈ ಥರ ಈ ಥರ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಗಾಡಿಗೆ?
ಹೌದು ಹೌದು ಸರ್.
ಓಕೆ, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಇದೆಯಾ?
ಸೀಟ್ ಕವರು ಎಲ್ಲ ಒಳಗೆ ಮ್ಯಾಟು ಅದೆಲ್ಲ ಎಲ್ಲ ಕರೆಕ್ಟ್ ಇದೆ.
ಓಕೆ ಸರ್, ಮೈಲೇಜ್ ಎಲ್ಲ ಏನು ಬರ್ತೈತೆ ರೀ ಸರ್ ನಿಮ್ಮ ಕೈಯಾಗ ಪ್ರೆಸೆಂಟ್ ಗಾಡಿ?
ನನ್ನ ಕೈಯಾಗ ನೋಡಿರಿ ಹದಿನಾಲ್ಕು ಮೈಲೇಜ್ ಬರುತ್ತೆ.
ಹದಿನಾಲ್ಕರ ತನಕ ಬರ್ತೈತೆ ರೀ?
ಹೌದು.
ಓಕೆ ಸರ್, ಇವಾಗ ಗಾಡಿಗೆ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತಿದ್ದೀರಾ ಗಾಡಿಗೆ ರೇಟು?
ಹೌದು ಸಾರ್, ನಾನು ಎಂಟೂವರೆ ಹೇಳಕತ್ತೀನಿ ಸರ್.
ಎಂಟೂವರೆ ಲಕ್ಷ?
ಹೌದು.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನಾಲ್ಕು ಮಾಡಲು, ನೀವು ಸೆಕೆಂಡ್ ಓನರಲ್ಲಿರೋದು, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ, ಓಕೆನಾ?
Okay sir.
Okay, ಇದು ಏನು ರನ್ನಿಂಗ್ ಓಡೈತಲ್ಲ ರೀ ಇವಾಗ kilometre, genuine running showroom recorded ಐತಲ್ಲ ರೀ ಎಲ್ಲ ಕಂಪ್ಲೀಟ್ ಗಾಡಿಗೆ?
Showroom recorded sir, showroom recorded.
Okay ರೀ ಸರ್, ಇವಾಗ ಲೋನ್ದಾಗ ಐತೇನು ಫುಲ್ ಕ್ಯಾಶಾಗೆ ಐತ್ರಿ ಇವಾಗ?
Full cash sir.
ಹ್ಞೂ, ಎಷ್ಟು ಹೇಳಿದ್ರಿ ರೇಟು ಎಂಟು ಲಕ್ಷದ?
ಎಂಟೂವರೆ. ಏಯ್ಟ್ ಫಿಫ್ಟಿ.
ಓಕೆ, ಕೊಡೋ ಕೊಡೋ ರೇಟ್ ಏನೈತ್ರಿ ಸರ್ ತಮ್ಮದು?
ಒಂದು ಐದು ಹತ್ತು ಆ ಕಡೆ ಈ ಕಡೆ ಐತೆ ಸರ್ ಅಷ್ಟೇ.
ಐದು ಸರ್ ಆ ಕಡೆ ಈ ಕಡೆ ಮಾಡ್ಕೊಂಡ್ಬಿಟ್ಟು ಕೊಡ್ತೀರಾ ಅಂದರೆ ಎಂಟು ಲಕ್ಷದ ನಲ್ವತ್ತು ಸಾವಿರ ಕೊಡ್ತೀರಾ?
ಹೌದು ಹೌದು ಸರ್, ಹೌದು.
ಓಕೆ, ಇದು ಫೈನಲ್ ರೇಟ್ ಆಗುತ್ತೆ ಏನು ಸರ್? ಇನ್ನು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾತುಕತೆ ಅದು?
ಇಲ್ಲ ಇಲ್ಲ, ಫೈನಲ್ ರೇಟ್ ಸರ್ ಅದು. ಮಾಡಲು, ಗಾಡಿ ಕಂಡೀಷನ್, ಟೈರ್ ಕಂಡೀಷನ್ ಮೇಲೆ ಆ ಮಾಡಲ್ ಮೇಲೆ ಅದು ಫೈನಲ್ ರೇಟ್ ಸರ್ ಅದು.
ಹ್ಞೂ, ಯಾಕಂದ್ರೆ ಸರ್ ಹದಿನಾಲ್ಕು ಮಾಡಲ್ ಆಗಿರೋದ್ರಿಂದ ರೇಟ್ ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್. ಎಂಟೂವರೆ ಅಂದ್ರೆ ಹತ್ತು ಸಾವಿರ ನೆಗೆಸಿಬಲ್ ಮಾಡಿದ್ರು ರೇಟ್ ಜಾಸ್ತಿನೇ ಆಗುತ್ತೆ ರೀ ಇದು. ನೀವು ಆದಷ್ಟು ನೋಡಿ ಕೊಟ್ಟರೆ ಸೇಲ್ ಆಗ್ಬೋದು ಸೇಲ್ ಆಗ್ಬೋದು ಅಂತ ಹೇಳ್ಬೋದು ಸರ್ ನಾನು ನಿಮಗೆ.
ಹ್ಞೂ ಹೌದು ಹೌದು ಸರ್, ಬನ್ನಿ ನೀವು ಬಂದ ಮೇಲೆ ನೀವು ಗಾಡಿ ನೋಡಿ, ನೋಡಿದ ನೋಡಿದ ಮೇಲೆ ಏನಾರ ಕಮ್ಮಿ ಮಾಡೋಣ.
ಹ್ಞೂ ಓಕೆ ಸರ್, ಆದಷ್ಟು ನೋಡಿ ಕೊಡೋ ಪ್ರಯತ್ನ ಮಾಡಿ ಸರ್, ಯಾಕಂದ್ರೆ ರೇಟ್ ಅಂದರೆ ಜಾಸ್ತಿ ಆಗಿದೆ ಅಂತ ಅನ್ಕೋತೀನಿ.
ಹೌದಾ ಸರ್?
ನೋಡಿಕೊಡಿ ಆದಷ್ಟು, ಓಕೆನಾ?
Okay sir.
ತಮ್ಮದು ಇರೋ ಸರ್ ಗಾಡಿ ಇರೋವಂಥ ಲೊಕೇಶನು?
ನಮ್ಮ ಬೀದರ್ ಹತ್ತಿರ ಸರ್ ನಮ್ಮದು.
ಬೀದರ್ ಹತ್ರ?
ನಾರಾಯಣ ಖೇಡ್.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ಸರ್, ನೋಡಿ ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆನಾ?
Okay sir.
Okay, thank you sir.